ಏನು ಮಾಡ್ತಾ ಇದೀರಾ? ಕಸ ಹಾಕ್ಬೇಡಿ. ಹಾಕಂಗಿಲ್ಲ ಇಲ್ಲಿ ಕಸ. ಹಾಂ, ಕಾಸ ಈಗ ಡ್ಯೂಟಿ ಹಾಕವ್ರೆ ನಮಗೆ. ಬೋರ್ಡ್ ಹಾಕಿದ್ದಾರೆ ಕಸ ಹಾಕ್ಬೇಡಿ ಅಂತ. ಇವತ್ತಿಂದ ಹಾಕ್ಬೇಡಿ. ಎಲ್ಲಿಂದ ತರೋದು ಕಸ? ಅಲ್ಲಿಂದ ತಂದು ಇಲ್ಲಿ ಹಾಕ್ತೀರಾ? ಗಾಡಿ ಕಂಪ್ಲೇಂಟ್ ಮಾಡಿ ಸರ್, ನೀವು ಬಂದಿಲ್ಲ, ಕಂಪ್ಲೇಂಟ್ ಮಾಡಿ. ಎಲ್ಲಿಂದ ತಂದಿದ್ದು ಕಸ ಅದು? ಕಂಪ್ಲೇಂಟ್ ಮಾಡಿ, ಬರುತ್ತೆ ಗಾಡಿ. ಕಂಪ್ಲೇಂಟ್ ಮಾಡಿ. ಯಾರು ಸೂಪರ್ವೈಸರ್ ಕಂಪ್ಲೇಂಟ್ ಮಾಡಿ. ಹಾಕ್ಬೇಡಿ, ಹಾಕ್ಬೇಡಿ, ಕಸ ಹಾಕ್ಬೇಡಿ. ಎಲ್ಲಿಂದ ತರ್ತಾ ಇರೋದು ಗಾಡಿ? ಎಲ್ಲಿಂದ ತರ್ತಾ ಇರೋದು? ಅಲ್ಲ, ಇಲ್ಲಿ ಅಲ್ಲಿಂದ ಇಲ್ಲಿ ಯಾಕೆ ತಂದು ಹಾಕ್ತಾರೆ ಕಸ? ಅಲ್ಲ, ಅಲ್ಲಿಂದ ಇಲ್ಲಿ ಯಾಕೆ ತಂದು ಹಾಕ್ತೀರಾ ನೀವು?